ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸ್ವಲ್ಪ ತಣ್ಣಗಾಗಿದ್ದ ಮಳೆರಾಯ ಮತ್ತೆ ಆರ್ಭಟಿಸುತ್ತಿದೆ. ಹೊನ್ನಾವರದ ರಾಷ್ಟ್ರೀಯ ಹೆದ್ದಾರಿ ಸಮೀಪ ಗುಡ್ಡ ಕುಸಿತ ಉಂಟಾಗಿ ವಾಹನ ಸವಾರರಿಗೆ ಸಮಸ್ಯೆ ಉಂಟಾಗಿತ್ತು. ಅಲ್ಲದೆ ಪಟ್ಟಣ ವ್ಯಾಪ್ತಿಯ ಕೆಲವೆಡೆ ಗುಡ್ಡ ಕುಸಿತವಾಗಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಿನ್ನೆ ಸ್ವಲ್ಪ ತಣ್ಣಗಾಗಿದ್ದ ಮಳೆರಾಯ ಮತ್ತೆ ಆರ್ಭಟಿಸುತ್ತಿದ್ದಾನೆ. ಮಳೆಯ ಅವಾಂತರಕ್ಕೆ ಹೊನ್ನಾವರದ ಕಾಲೇಜ್ ಸರ್ಕಲ್ ಹತ್ತಿರ ಕರ್ನಲ್ ಕಂಬದ ಬಳಿ ನ್ಯಾಷನಲ್ ಹೈವೇ ಅರವತ್ತಾರರ ಬಳಿ ಗುಡ್ಡ ಕುಸಿತ ಉಂಟಾಗಿ ವಾಹನ ಸವಾರರಿಗೆ ಸಮಸ್ಯೆ ಉಂಟಾಗಿತ್ತು. ಆದರೆ ಯಾವುದೇ ಪ್ರಾಣಹಾನಿಯಾಗಿಲ್ಲ. ತಕ್ಷಣ ಕಾರ್ಯಪ್ರವೃತ್ತರಾದ ಹೊನ್ನಾವರ ಪೊಲೀಸರು ಇನ್ನೊಂದು ಬದಿಯಲ್ಲಿ ವಾಹನ ಸಂಚರಿಸಲು ಅನುವು ಮಾಡಿಕೊಟ್ಟರು. ಐಆರ್ಬಿ ಕಂಪನಿಯವರು ಕುಸಿದು ಬಿದ್ದಿರುವ ಮಣ್ಣನ್ನ ತೆರವುಗೊಳಿಸುವ ಕಾರ್ಯಾಚರಣೆ ನಡೆಸಿದರು. ಇದೇ ವೇಳೆ ಪಟ್ಟಣ ಭಾಗದ ರಸ್ತೆಗಳೆಲ್ಲ ನೀರು ತುಂಬಿರುವುದು ಕಂಡುಬಂತು. ಪಟ್ಟಣದ ಪ್ರದೇಶಗಳಾದ ಬಾರಾಗದ್ದೆ, ದುರ್ಗಾಕೇರಿ ರಸ್ತೆ, ಹೈವೇ ಸರ್ಕಲ್, ಚರ್ಚ್ ರಸ್ತೆಗಳಿಗೆ ನೀರು ನುಗ್ಗಿ ಕೆಲವು ಗಂಟೆಗಳವರೆಗೆ ಜಲಾವೃತವಾಗಿದ್ದವು. ಚರ್ಚ್ ರಸ್ತೆಯಲ್ಲಿರುವ ನಿತಿನ್ ಮೇಸ್ತಾ ಎಂಬುವರ ಮನೆಯ ಹಿಂಭಾಗದಲ್ಲಿದ್ದ ಗುಡ್ಡ ಕುಸಿತವಾಗಿತ್ತು. ಗುಡ್ಡ ಕುಸಿತದ ಸುದ್ದಿ ಕೇಳುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಸಂಬಂಧಪಟ್ಟ ಅಧಿಕಾರಿಗಳು ಜೆಸಿಬಿ ಯಂತ್ರದ ಮೂಲಕ ಸಿಬ್ಬಂದಿ ವರ್ಗದ ಮುಖಾಂತರ ಮಣ್ಣನ್ನ ತೆಗೆಯಲು ಯಶಸ್ವಿಯಾದರು.
ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಪ್ರಕಾರ ನಾನು ನಿನ್ನೆ ಚಾರ್ಜನ್ನು ತಗೊಂಡಿದ್ದೀನಿ. ಇಲ್ಲಿ ಸ- ಈ ಹೊನ್ನಾವರ ನಾನು ಇವತ್ತು ನೋಡ್ಲಾಗಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ ಕಳೆದ ಮೂರ್ನಾಲ್ಕು ದಿನಗಳಿಂದ.
ಒಂದು ಆಟೋ ಹಾಂ, ನಾಳೆ ಗಾಡಿ ಬರ್ತದೆ ಅಷ್ಟೇ. ಇಲ್ಲಾಂದ್ರೆ ನೀವು ಅಲ್ಲಿ ಹೊರಗಡೆ ಬಂದು ನಿಂತ್ಕೊಂಡ್ರೆ ಅಲ್ಲಿ ಬರುವ ಆಟೋ ಆಟೋದ ಮೇಲೆ ಬಂದು
ಎಲ್ಲ ಡ್ರೈನ್ಗಳು ಸ್ವಲ್ಪ ಉಕ್ಕಿ ಹರಿತಾ ಇರೋದ್ರಿಂದ ಸಾರ್ವಜನಿಕರು ಏನಾರೇ ಸಮಸ್ಯೆ ಇದ್ರೆ ನಮ್ಮ ವೈಯಕ್ತಿಕ ನಂಬರ್, ನನ್ನ personal number nine double four nine one four two zero double six ಈ ಕ- ಈ ದೂರವಾಣಿಗೆ ಕರೆ ಮಾಡಿ ತಿಳಿಸಿದರೆ ನಾವು ಏನೋ ಸಮಸ್ಯೆ ಇದ್ದರೂ ನಮ್ಮ ಪಟ್ಟಣ ಪಂಚಾಯತಿಯಿಂದ ಅದನ್ನು ಸಮಸ್ಯೆ ಬಗೆಹರಿಸಿ ಕೊಡುವ ಕೊಡ್ತೀವಿ ಅಂತೇಳಿ ಈ ಒಂದು ಮಾಧ್ಯಮದ ಮೂಲಕ ನಾನು ವಿನಂತಿಸ್ಕೊಳ್ತೀನಿ.
ಅಲ್ಲಿ ಹೊರಗಡೆ ಆಟೋ ಓಡಾಡ್ತಿರ್ತದಲ್ಲ, ಅಲ್ಲಿಂದ ಅಷ್ಟೇ ಅಲ್ಲಿ ಕಡೆ ಆಯ್ತು.
ಆ, ಸಾಕಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಿರೋದ್ರಿಂದ ತಾವು ಕೂಡ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸ್ಕೋಬೇಕು ಅಂತೇಳಿ ನಾನು ವಿನಂತಿಸ್ಕೊಳ್ತೀನಿ. ಬೆಳಿಗ್ಗೆ ಆ, ಇಲ್ಲಿ ಚರ್ಚ್ ರೋಡ್ ಇರುವಂತ ಸದಸ್ಯರು ನನಗೆ ಫೋನ್ ಹಚ್ಚಿ ಕರೆದಾಗ ಇಲ್ಲೊಂದು ಸ್ವಲ್ಪ ಲ್ಯಾಂಡ್ ಸ್ಲೈಡಿಂಗ್ ಆಗಿ ಒಬ್ಬರ ಗಣೇಶ್ ಮೆಸ್ತಾ ಅವ್ರ ಮನೆ, ನಿತಿನ್ ಮೆಸ್ತ್ರ ಅವ್ರ ಮನೆ ಹತ್ರ ಲ್ಯಾಂಡ್ ಸ್ಲೈಡಿಂಗ್ ಆಗಿ ಸ್ವಲ್ಪ ಸಮಸ್ಯೆ ಆಗಿತ್ತು.
ನಿತಿನ್ ಮೇಸ್ ನಿತಿನ್ ಮೇಸ್.
ಅದನ್ನ ನಮ್ಮ ಪುರಸಭೆ ಸಿಬ್ಬಂದಿಯವರು ಸ- ಸಮಸ್ಯೆಯನ್ನು ಬಗೆಹರಿಸಿ ನೀರು ಸರಾಗವಾಗಿ ಹರಿದು ಹೋಗುವಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ.
Vismaya news, Vivek Shet, Honnavar.